ನಮಸ್ಕಾರ ನುಡಿ ಬೆಳಕು ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಗವಿಮಠ ಕೊಪ್ಪಳರವರ ಲೇಖನ ವಚನ ಮತ್ತು ವಂಚನೆ ಸುಖಿ ಸಮೃದ್ಧ ಸಂತೋಷದ ಜೀವನ ನಮ್ಮದಾಗಬೇಕು ಎನ್ನುವುದು ಎಲ್ಲರ ಬಯಕೆ ನಾವು ದುಃಖಿಗಳಾಗಬೇಕು ಎಂದು ಯಾರಾದರೂ ಬಯಸುತ್ತಾರೇನು ನಮ್ಮ ತಲೆ ನಿಶ್ಚಿಂತವಾಗಿರಬೇಕು ಹೃದಯ ವಿಶಾಲವಾಗಿರಬೇಕು ಮನಸ್ಸು ಪ್ರಸನ್ನವಾಗಿರಬೇಕು ಎಂದು ಬಯಸುತ್ತೇವೆ ನೀವು ದೇವರ ಗುಡಿಗೆ ಹೋಗುವಾಗ ಕೈಯಲ್ಲಿ ಅರಳಿದ ಹೂವು ಹಿಡಿದುಕೊಂಡು ಒಳಗೆ ಬಾಡಿದ ಮನಸ್ಸು ಇದ್ದರೆ ದೇವರಿಗೆ ಸಂತೋಷ ಆಗುವುದಿಲ್ಲ ನಿಮ್ಮ ಕೈಯಲ್ಲಿ ಇರುವ ಹೂವು ಬಾಡಿರಲಿ ಆದರೆ ನಿಮ್ಮ ಹೃದಯ ಅರಳಿರಬೇಕು ಅದು ಜೀವನ ಕೊಲ್ಲದಿರ್ಪುದೇ ಧರ್ಮ ಅಧರ್ಮದಿಂದ ಬಂದುದ ಒಲ್ಲದಿಪ್ಪುದೇ ನೇಮ ಎಂದರು ಉರಲಿಂಗಪೆದ್ದಿಗಳು ಈ ಜಗತ್ತಿಗೆ ಬಂದ ಮೇಲೆ ಇದನ್ನು ಕೆಡಿಸಲಾರದಂತೆ ಇರುವುದೇ ಧರ್ಮ ಕೆಡಿಸಿದರೆ ಅದು ಅಧರ್ಮ ಈ ಜಗತ್ತಿನಲ್ಲಿರುವ ಪಶು ಪಕ್ಷಿ ಪ್ರಾಣಿಗಳಲ್ಲಿ ಯಾವುದು ಇಲ್ಲಿರುವುದನ್ನು ಕೆಡಿಸಿಲ್ಲ ಅವು ಬಳಸುತ್ತವೆ ಅಷ್ಟೆ ದೇವರು ಸೃಷ್ಟಿಸಿದ ಈ ನಿಸರ್ಗವನ್ನು ಹಾಳು ಮಾಡದಂತೆ ಇರುವುದೇ ನೀನು ಮಾಡಬೇಕಾದ ಕೆಲಸ ಇನ್ನೂ ನಿನಗೆ ಏನಾದರೂ ಮಾಡಬೇಕು ಎಂದು ಅನ್ನಿಸಿದರೆ ಈ ಸೃಷ್ಟಿಯನ್ನು ಇನ್ನಷ್ಟು ಸುಂದರ ಮಾಡುವಂತಹ ಕೆಲಸಗಳನ್ನು ಮಾಡು ಅಷ್ಟೆ ಗಿಡ ಕಡಿದರೆ ಅಧರ್ಮ ಸಸಿ ನೆಟ್ಟರೆ ಧರ್ಮ ಗುಡಿ ಕಟ್ಟೋದು ಮಾತ್ರ ಧರ್ಮ ಅಂತ ನಾವು ಅಂದುಕೊಂಡಿದ್ದೇವೆ ಅದು ಸರಿಯಲ್ಲ ಸಸಿ ನೆಡುವುದು ಶ್ರೇಷ್ಠ ಧರ್ಮ ಈಗ ನೀವು ಒಂದು ಗುಡಿ ಕಟ್ಟಿದರೆ ಒಂದು ನಿರ್ದಿಷ್ಟ ಧರ್ಮದವರು ಮಾತ್ರ ಹೋಗುತ್ತಾರೆ ಒಂದು ಮಸೀದಿ ಕಟ್ಟಿದರೆ ಒಂದು ಚರ್ಚ್ ಕಟ್ಟಿದರೆ ಆಯಾ ಧರ್ಮದವರು ಮಾತ್ರ ಹೋಗುತ್ತಾರೆ ಆದರೆ ಒಂದು ಗಿಡ ನೆಟ್ಟರೆ ಅದರ ನೆರಳಿನಲ್ಲಿ ಎಲ್ಲ ಧರ್ಮದವರು ಬಂದು ನಿಲ್ಲುತ್ತಾರೆ ಒಂದು ಗಿಡ ಎಂದರೆ ಅದು ಮಾನವ ಧರ್ಮಪೀಠ ಯಾರನ್ನಾದರೂ ಸಾಯಿಸುವವರು ನಾಯಕರಾಗಿಲ್ಲ ಸಾಯುವವರನ್ನು ಬದುಕಿಸಿದವರು ಹೀರೋಗಳಾಗಿದ್ದಾರೆ ಜಗತ್ತಿಗೆ ಬೇಕಾಗಿರುವುದು ಅಂತಹ ಹೀರೋಗಳು ನಾವು ಒಳ್ಳೆಯದಕ್ಕೆ ಹಾತೊರೆಯುವುದಕ್ಕಿಂತ ಕೆಟ್ಟದ್ದಕ್ಕೆ ಬಹಳ ಬೇಗ ಹಾತೊರೆಯುತ್ತೇವೆ ಕೆಟ್ಟದ್ದನ್ನು ಬಹಳ ನೆನಪಿನಲ್ಲಿಟ್ಟುಕೊಳ್ಳುತ್ತೇವೆ ಇನ್ನೊಬ್ಬರ ಮನಸ್ಸಿಗೆ ನೋವಾಗದಂತೆ ಮಾತನಾಡುವುದು ಇನ್ನೊಬ್ಬರ ಮನೆ ಮುರಿಯುವ ಕೆಲಸ ಮಾಡದೇ ಇರುವುದು ಈ ಎರಡನ್ನ ಮಾಡಿದರೆ ಮನುಷ್ಯನ ಬದುಕು ಸುಂದರವಾಗುತ್ತದೆ ಅದೇ ಧರ್ಮ ನಿತ್ಯ ಭಸ್ಮ ಹಚ್ಚಿಕೊಳ್ಳುವುದು ನಾಲ್ಕು ತಾಸು ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದಷ್ಟೇ ಧರ್ಮ ಅಲ್ಲ ನಮ್ಮ ಮಾತಿನಿಂದ ನಮ್ಮ ಕಾರ್ಯದಿಂದ ಇನ್ನೊಬ್ಬರ ಮುಖದ ಮೇಲೆ ನಗೆ ಬಂತು ಅಂದರೆ ಅದು ಧರ್ಮ ಏನು ಒಳ್ಳೆಯದಿದೆ ಅದನ್ನು ಪ್ರೀತಿಸುವುದೇ ಧರ್ಮ ಅನ್ಯಾಯದಿಂದ ಬಂದಿದ್ದನ್ನು ಮುಟ್ಟದಿರುವುದೇ ನೇಮ ಕೈಯಲ್ಲಿ ಹಣ ನಿಲ್ಲೋದಿಲ್ಲ ಅಂತ ಗುಡಿಗೆ ಹೋಗಿ ಕೈಗಳಿಗೆ ದಾರ ಕಟ್ಟಿಸಿಕೊಂಡು ಬಂದ ಒಬ್ಬವ ಆಗ ದಾರ ಅವನಿಗೆ ನನ್ನ ಕಟ್ಟಿಸಿಕೊಂಡರೆ ದುಡ್ಡು ನಿಲ್ಲೋದಿಲ್ಲ ದುಡಿಯುವ ಕೈಗಳಲ್ಲಿ ದುಡ್ಡು ನಿಲ್ಲುತ್ತದೆ ಎಂದು ಹೇಳಿತು ವಂಚನೆ ಇಲ್ಲದಿರ್ಪುದೇ ಭಕ್ತಿ ವಚನ ಎಂಬ ಶಬ್ದ ಇದೆ ಈ ವಚನಕ್ಕೆ ಒಂದು ಸೊನ್ನೆ ಸೇರಿಸಿದರೆ ವಂಚನೆಯಾಗುತ್ತದೆ ಮಾತು ಮನಸ್ಸು ಕಾರ್ಯ ಒಂದೇ ಇದ್ದರೆ ವಚನ ತೋರಿಕೆ ಇದ್ದರೆ ವಂಚನೆ ನಮಸ್ಕಾರ ಧನ್ಯವಾದಗಳು